ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ. ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ. ಬೆಣ್ಣೆಯಂಥ ಮನವೆನಗೆ ಕೊಡು ಕೃಷ್ಣ, ಅದರೊಳಗೆ ಭಾವಶುದ್ಧಿಯ ನೀಡು ಕೃಷ್ಣ. ಬೆಣ್ಣೆಯಂಥ ಮನವೆನಗೆ ಕೊಡು ಕೃಷ್ಣ, ಅದರೊಳಗೆ ಭಾವಶುದ್ಧಿಯ ನೀಡು ಕೃಷ್ಣ. ವಿಷಯ ಸುಖ ಜ್ಞಾನ ತೆರೆಸದಿರು ಕೃಷ್ಣ ಕೃಷ್ಣ. ವಿಷಯ ಸುಖ ಜ್ಞಾನ ತೆರೆಸದಿರು ಕೃಷ್ಣ, ಮಂದ ಬುದ್ಧಿಯನ್ನು ನೀಗಿ ಬಿಡು ಕೃಷ್ಣ. ವಿಷಯ ಸುಖ ಜ್ಞಾನ ತೆರೆಸದಿರು ಕೃಷ್ಣ, ಮಂದ ಬುದ್ಧಿಯನ್ನು ನೀಗಿ ಬಿಡು ಕೃಷ್ಣ. ಮಂದ ಬುದ್ಧಿಯನ್ನು ನೀಗಿ ಬಿಡು ಕೃಷ್ಣ. ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ. ಸರ್ವಂತರ್ಯಾಮಿಯೋ ನೀ ಜಗದ್ರಕ್ಷಕನು, ನಿರ್ಲಕ್ಷ್ಯವೇಕೋ ಕೃಷ್ಣ. ಸರ್ವಂತರ್ಯಾಮಿಯೋ ನೀ ಜಗದ್ರಕ್ಷಕನು, ನಿರ್ಲಕ್ಷ್ಯವೇಕೋ ನನ್ನೆಡೆಗೆ ಕೃಷ್ಣ. ಸರ್ವಂತರ್ಯಾಮಿಯೋ ನೀ ಜಗದ್ರಕ್ಷಕನು, ನಿರ್ಲಕ್ಷ್ಯವೇಕೋ ನನ್ನೆಡೆಗೆ ಕೃಷ್ಣ. ತಾಳಮೇಳವು ಇರದ ನನ್ನಯ ಬದುಕನ ಕೃಷ್ಣ. ತಾಳಮೇಳವು ಇರದ ನನ್ನಯ ಬದುಕನ್ನು ಅಂದದ ಗೀತೆಯನಾಗಿಸು ಕೃಷ್ಣ.
ತಾಳ ಮೇಳವು ಇರದ ನನ್ನಯ ಬದುಕನ್ನು ಅಂದದ ಗೀತೆಯನಾಗಿಸು ಕೃಷ್ಣ. ಅಂದದ ಗೀತೆಯನಾಗಿಸು ಕೃಷ್ಣ. ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ. ಸಖ ನೀನು ಪ್ರಿಯ ನೀನು ಆರಾಧ್ಯ ದೈವ, ಹೃದಯ ಮಂಟಪದಲ್ಲಿರಿಸಿ ಲಾಲಿಸುವೆ ನಿತ್ಯ. ಸಖ ನೀನು ಪ್ರಿಯ ನೀನು ಆರಾಧ್ಯ ದೈವ, ಹೃದಯ ಮಂಟಪದಲ್ಲಿರಿಸಿ ಲಾಲಿಸುವೆ ನಿತ್ಯ. ಬೇಡೆನು ನಿನ್ನಲ್ಲಿ ಪರಮ ಭಕ್ತಿಯ ಪಟ್ಟ ಕೃಷ್ಣ. ಬೇಡೆನು ನಿನ್ನಲ್ಲಿ ಪರಮ ಭಕ್ತಿಯ ಪಟ್ಟ, ಚರಣದಾಸಿಯನಾಗಿಸು ಸಾಕೆನಗೆ ಕೃಷ್ಣ. ಬೇಡೆನು ನಿನ್ನಲ್ಲಿ ಪರಮ ಭಕ್ತಿಯ ಪಟ್ಟ, ಚರಣದಾಸಿಯನಾಗಿಸು ಸಾಕೆನಗೆ ಕೃಷ್ಣ. ಚರಣದಾಸಿಯನಾಗಿಸು ಸಾಕೆನಗೆ ಕೃಷ್ಣ. ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ. ಎಲ್ಲ ಬಲ್ಲವ ನೀನು ಹೆಚ್ಚೇನು ಕೇಳಲಿ, ಎದೆಯಾಸೆ ಪೂರೈಸೋ ಕೃಷ್ಣ. ಎಲ್ಲ ಬಲ್ಲವ ನೀನು ಹೆಚ್ಚೇನು ಕೇಳಲಿ, ಎದೆಯಾಸೆ ಪೂರೈಸೋ ಕೃಷ್ಣ. ಕತ್ತಲಾವರಿಸಿದ ಹೊತ್ತು ದೀಪವು ನೀನಾಗಿ ಕೃಷ್ಣ ಕೃಷ್ಣ. ಕತ್ತಲಾವರಿಸಿದ ಹೊತ್ತು ದೀಪವು ನೀನಾಗಿ ಸತ್ಪಥದಿ ನಡೆಸೆನ್ನ ಕೃಷ್ಣ. ಕತ್ತಲಾವರಿಸಿದ ಹೊತ್ತು ದೀಪವು ನೀನಾಗಿ ಸತ್ಪಥದಿ ನಡೆಸೆನ್ನ ಕೃಷ್ಣ. ಸತ್ಪಥದಿ ನಡೆಸೆನ್ನ ಕೃಷ್ಣ. ಸತ್ಪಥದಿ ನಡೆಸೆನ್ನ ಕೃಷ್ಣ.
ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ. ಏನೆಂದು ಕರೆಯಲಿ ಕೃಷ್ಣ ನಿನ್ನ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ, ನಾನು ಹೇಗೆ ಬಣ್ಣಿಸಲಿ ಕೃಷ್ಣ.